ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವಂತಹ ಒಂದು ಟೇಸ್ಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಸ್ವಲ್ಪ ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಅದರ ಜೊತೆ ಒಂದು ಸೂಪರ್ ಆಗಿರೋ ಟಿಪ್ಸು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನು ಸ್ವಲ್ಪ ಬೆಣ್ಣೆ ಹಾಕ್ತಾ ಇದ್ದೀನಿ. ಬೆಣ್ಣೆ ಬಿಸಿ ಆದಮೇಲೆ, ಬಟರ್ ಬಿಸಿ ಆದಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಸ್ವಲ್ಪ ಇದರಲ್ಲಿ ರೋಸ್ಟ್ ಮಾಡ್ಕೊಳ್ಳಿ ಈ ರೀತಿ. ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ಇಲ್ಲಿ ನೋಡಿ, ನಾನು ಈರುಳ್ಳಿ, ಕ್ಯಾರೆಟ್, ಆಲೂಗಡ್ಡೆ, ಹಸಿ ಬಟಾಣಿ ಇಷ್ಟು ತಗೊಂಡಿದ್ದೀನಿ. ಆಲೂಗಡ್ಡೆ ಹಸಿಯನ್ನು ತುರಿದಿಟ್ಕೊಂಡಿರೋದು. ಮೊದಲಿಲ್ಲಿ ನಾನು ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ ಹಾಕ್ತಾ ಇದ್ದೀನಿ. ಮೊದಲು ಒಂದು ಈರುಳ್ಳಿ ಇದೆ ಸಣ್ಣ ಗಾತ್ರದ್ದು, ಅದನ್ನು ಮೊದಲು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಗಿ ಬಂದಿದೆ, ಸಾಕು. ನೆಕ್ಸ್ಟ್ ನಾವು ಉಳಿದಿರುವಂತಹ ಕಟ್ ಮಾಡಿಟ್ಟಿರುವಂತಹ ಐಟಮ್ ಇದೆಯಲ್ವ, ಅದನ್ನು ಸೇರಿಸ್ತೀನಿ. ಕ್ಯಾರೆಟ್, ಅದೇ ರೀತಿ ಆಲೂಗಡ್ಡೆ, ಹಸಿ ಬಟಾಣಿ. ಆಲೂಗಡ್ಡೆ ಹಸಿ ನಾನಿಲ್ಲಿ ತುರಿದಿಟ್ಕೊಂಡಿರೋದು. ಎಲ್ಲ ಕೂಡ ಒಂದ್ಸಲ ಈ ಬೆಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈ ರೀತಿ ಫುಲ್ಲಾಗಿ ಫ್ರೈ. ಇನ್ನು ಇದು ಸ್ವಲ್ಪ ಬೇಯಬೇಕು, ಹಸಿಯಾಗಿ ತಗೊಂಡ್ರಿಂದ ಸ್ವಲ್ಪ ಬಿಸಿನೀರು ಸೇರಿಸ್ತಾ ಇದ್ದೀನಿ ನಾನು, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಬಿಟ್ಟು ಇದು ಸ್ವಲ್ಪ ಬೇಯಲಿ. ನೋಡಿ, ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಉಪ್ಪೆಲ್ಲ ಹಾಕ್ಬಿಟ್ಟು. ಇವಾಗ ನೋಡಿ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ, ಸಾಕು. ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಇದಕ್ಕಿರುವ ಮಸಾಲ ಪೌಡರ್ ಸೇರಿಸಬೇಕು. 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಅದೇ ರೀತಿ 1 ಟೀ ಸ್ಪೂನ್ ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, 1 ಟೀ ಸ್ಪೂನ್ ನಾನಿಲ್ಲಿ ಬಿರಿಯಾನಿ ಮಸಾಲ ಹಾಕ್ತೀನಿ. ನಿಮಗೆ ಯಾವುದು ಫೇವ್ರೇಟ್ ಆಗಿರೋ ಮಸಾಲೆ ಇದೆಯೋ ಅದನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಪ್ಯೂರ್ ವೆಜ್ ಮಾಡ್ತಾ ಇರೋದು, ವೆಜ್ ಮಸಾಲ. 1 ಟೇಬಲ್ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ನಾನ್ ವೆಜ್ ಬೇಕಿದ್ರೆ ಇಲ್ಲಿ ಚಿಕನ್ ಸೇರಿಸ್ಬೋದು, ಬೇಯಿಸಿರುವ ಚಿಕನ್ ಸೇರಿಸ್ಬೋದು, ಅದೇ ರೀತಿ ಮೊಟ್ಟೆಯನ್ನು ಸೇರಿಸಿ ಮಾಡ್ಬೋದು ಫಿಲ್ಲಿಂಗ್ಸ್. ನಾನಿಲ್ಲಿ ಪ್ಯೂರ್ ವೆಜ್ ಫಿಲ್ಲಿಂಗ್ಸ್ ಇಲ್ಲಿ ರೆಡಿ ಮಾಡಿರೋದು. ನೆಕ್ಸ್ಟ್ ನಾವು ಸ್ವಲ್ಪ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡ್ತಾ ಇದ್ದೀನಿ. ಇಡ್ಲಿ ತಟ್ಟೆ ಎಲ್ಲ ಇಟ್ಬಿಟ್ಟು ಇದನ್ನು ಮುಚ್ಚಿಟ್ಕೊಳ್ಳಿ. ಸ್ವಲ್ಪ ಹೊತ್ತು ಇದು ಬಿಸಿ ಆಗಲಿ ನೀರು. ನೋಡಿ, ನೀರು ಬಿಸಿಯಾಗಿದೆ ಇವಾಗ. ನೆಕ್ಸ್ಟ್ ನಾನು ಇದರಲ್ಲಿ ಸ್ವಲ್ಪ Bread ಇಟ್ಬಿಟ್ಟು ಇದನ್ನು ಬಿಸಿ ಮಾಡ್ತೀನಿ. ಇದು ಸ್ವಲ್ಪ ಆವಿ ಬರಬೇಕು, ಅಷ್ಟೊತ್ತು ವೆಯ್ಟ್ ಮಾಡೋಣ. ನೋಡಿ, ಈ ರೀತಿ ಆವಿ ಬರಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಈ Bread ತುಂಬ ಸಾಫ್ಟ್ ಆಗಿ ಸಿಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡೋದು. ನೆಕ್ಸ್ಟ್ ನೋಡಿ, ಒಂದು ಸಣ್ಣ ಮಿಕ್ಸಿಂಗ್ ಬೌಲಿಗೆ 2 ಸ್ಪೂನ್ನಷ್ಟು ಕಾರ್ನ್ಫ್ಲೋರು, ಆಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾರ್ನ್ಫ್ಲೋರ್ ಮಿಕ್ಸ್ ರೆಡಿ ಮಾಡಬೇಕು. ಈ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಆವಿಯಲ್ಲಿ ಬೇಯಿಸಿರುವಂತಹ ಬ್ರೆಡ್ಡನ್ನು ತಗೊಂಡ್ಬಿಟ್ಟು, ನಿಮ್ಗೆ ಬೇಕಿದ್ರೆ ಈ ಸೈಡೆಲ್ಲ ಕಟ್ ಮಾಡ್ಬೋದು, ನಾನು ಮಾಡ್ತಾ ಇಲ್ಲ.
ಈ ಲಟ್ಟಣಿಗೆ ಉಪಯೋಗಿಸ್ಕೊಂಡು ಈ ರೀತಿ ಮಾಡಿ. ನಾವು ಬ್ರೆಡ್ಡಲ್ಲಿ ಯಾವುದೇ ರೆಸಿಪಿ ಅಂದರೆ ನಾವು ಈ ರೀತಿ ಕವರ್ ಮಾಡಿಬಿಟ್ಟು ಫಿಲ್ಲಿಂಗ್ಸ್ ಹಾಕ್ಬಿಟ್ಟು ಕವರ್ ಮಾಡಿಬಿಟ್ಟು ಮಾಡುವಂಥ ರೆಸಿಪಿನ ಈ ರೀತಿ ಆವಿಯಲ್ಲಿ ಬೇಯಿಸಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ Bread ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಅದನ್ನು ಕವರ್ ಮಾಡುವಾಗ ಅದು ಸ್ವಲ್ಪನೂ ಹರಿಯಲ್ಲ, ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ. ಇದರ ಬದಲು ನೀವು ಅದೇ ರೀತಿ ನಾರ್ಮಲ್ ಬ್ರೆಡ್ಡನ್ನು ಈ ರೀತಿ ಲಟ್ಟಣಿಗೆ ಉಪಯೋಗಿಸ್ಕೊಂಡು ಪ್ರೆಸ್ ಮಾಡಿಬಿಟ್ಟು ಮಾಡಿದ್ರು ಕೂಡ ಅದು ಹರಿಬೋದು. ನಾವು ಈ ರೀತಿ ಫೋಲ್ಡ್ ಮಾಡುವಾಗ ಹರಿತದೆ. ಅದಕ್ಕೋಸ್ಕರ ನಾನು ಈ ಮೆಥಡ್ ಉಪಯೋಗಿಸಿರೋದು. ಇನ್ನು ಇದರ ಮೇಲ್ಗಡೆ ಫುಲ್ ಫಿಲ್ಲಿಂಗ್ಸ್ ಹಾಕ್ಬಿಟ್ಟು ನೋಡಿ ಈ ರೀತಿ ಕವರ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕವರ್ ಮಾಡುವಾಗ ನೋಡಿ ಎಷ್ಟು ಚೆನ್ನಾಗಿ ಆ ಒಂದು ಕವರ್ ಕರೆಕ್ಟಾಗಿ ಸಿಗುತ್ತೆ ನೋಡಿ, ಸ್ವಲ್ಪನೂ ಹರಿಯಲ್ಲ. ನಾವು ನಾರ್ಮಲ್ ಈ ಸಮೋಸ ಶೀಟ್ ಎಲ್ಲ ಮಾಡಿಬಿಟ್ಟು ಮಾಡ್ತೀವಲ್ಲ ಅದೇ ರೀತಿ ಬರುತ್ತೆ. ನಾವು ಯಾವುದೇ ಫಿಲ್ಲಿಂಗ್ಸ್ ಹಾಕ್ಬಿಟ್ಟು ಮಾಡಿದ್ರು ಈ ರೀತಿ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು ಸ್ಟಿಕ್ ಹಾಕ್ಬಿಟ್ಟು ಈ ರೀತಿ ಮಾಡ್ತೀನಿ ನೋಡಿ. ಅದೇ ಹಿಡಿಯೋದಿಕ್ಕೆ ಸ್ವಲ್ಪ ಸುಲಭ ಆಗೋದಕ್ಕೋಸ್ಕರ ನೋಡಿ ಎಲ್ಲ ಕೂಡ ರೆಡಿಯಾಗಿದೆ. ಸ್ಪೆಷಲಿ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಅದನ್ನು ಜಸ್ಟ್ ನಾನು ಸ್ವಲ್ಪ ಕಾರ್ನ್ಫ್ಲೋರಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು Bread ಕ್ರಮ್ಸ್ ಇದೆಯಲ್ವಾ ಅದರಿಂದ ಈ ರೀತಿ ಸ್ವಲ್ಪ ಕವರ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಬಿಟ್ರೆ ಆಯಿತು. ಫುಲ್ಲಾಗಿ ಈ ರೀತಿ ಕವರ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ನೋಡಿ ಎಲ್ಲ ರೆಡಿ ಆಗಿದೆ. ನೋಡಿ ಎಷ್ಟು ಕರೆಕ್ಟಾಗಿ ಸಿಕ್ಕಿದೆ ಅಂತ ನಮಗೆ. ಇನ್ನು ಇದನ್ನು ನಿಮಗೆ ಬೇಕಿದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು, ಡೀಪ್ ಫ್ರೈ. ನಾನು ಆ ರೀತಿ ಮಾಡ್ತಾ ಇಲ್ಲ. ಅದರ ಬದಲು ಪ್ಯಾನ್ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಬಟ್ರ್ ಹಾಕ್ಬಿಟ್ಟು ಜಸ್ಟ್ ರೋಸ್ಟ್ ಮಾಡಿ ತೆಗಿತಾ ಇದ್ದೀನಿ. ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರು ಚೆನ್ನಾಗಿಯೇ ಬರುತ್ತೆ. ಒಳ್ಳೆ ರೋಸ್ಟ್ ಆಗಿದ್ದರೆ ತಿನ್ನೋದಕ್ಕೆ ಒಳ್ಳೆ ಕ್ರಿಸ್ಪಿಯಾಗಿ ಕರೆಕ್ಟಾಗಿ ಬರುತ್ತೆ. ಅಲ್ಲ ಸ್ವಲ್ಪ ಹೆಲ್ದಿಯಾಗಿ ಬೇಕು ಅಂತ ಇದ್ದರೆ ನೀವು ಈ ರೀತಿ ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಅದರಲ್ಲಿ ರೋಸ್ಟ್ ಮಾಡಿದ್ರು ಕೂಡ ಚೆನ್ನಾಗಿಯೇ ಸಿಗುತ್ತೆ, ನಮಗೆ ಕ್ರಿಸ್ಪಿಯಾಗಿಯೇ ಸಿಗುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನೋಡಿ ಇಷ್ಟಕ್ಕೂ ಉಪಯೋಗಿಸ್ಕೊಂಡು ನಮಗೆ ಇದನ್ನು ಒಂದು ಬದಿ ರೋಸ್ಟ್ ಆದಮೇಲೆ ತಿರುಗಿಸಿ ಹಾಕೋಬೋದು. ತುಂಬ ಸುಲಭವಾಗಿ ಈ ರೀತಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ರೋಸ್ಟ್ ಆಗಿ ಸಿಗುತ್ತೆ ನಮಗೆ. ಬೇಡ ಈ ರೀತಿ ಬೇಡ ಅಂದರೆ ನಿಮ್ಗೆ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಡೀಪ್ ಫ್ರೈ ಕೂಡ ಮಾಡ್ಬೋದು, ತೊಂದರೆ ಏನಿಲ್ಲ. ನೋಡಿ ಈ ರೀತಿ ತಿರುಗಿಸಿ ಕೂಡ ಹಾಕ್ಬಿಟ್ಟು ಎಲ್ಲ ಬದಿ ಕೂಡ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಇವಾಗೆಲ್ಲ ರೋಸ್ಟ್ ಆಗಿ ರೆಡಿ ಆಗಿದೆ. ಸಾಕು, ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತೆಗಿತಾ ಇದ್ದೀನಿ. ನೋಡಿ ಸೂಪರ್ ಆಗಿರುವಂಥ ಒಂದು Bread ಅಲ್ಲಿ ಮಾಡಿರುವಂಥ ಒಂದು snack, bread lolipop, bread candy, ಏನು ಬೇಕಿರೋ ಇದಕ್ಕೆ ಹೆಸರಿಡ್ಬೋದು. ಮಕ್ಕಳಿಗೆ ಸ್ನ್ಯಾಕ್ ಬಾಕ್ಸಿಗೆಲ್ಲ ಕೊಡೋದಕ್ಕೆ ಸೂಪರ್ ಆಗಿರುವಂಥ ಒಂದು ಐಟಮ್. ಸಂಜೆ ಟೀ ಜೊತೆ ತಿನ್ನೋದಕ್ಕೆಲ್ಲ ಸೂಪರ್ ಆಗಿರುತ್ತೆ. ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.